ಅತ್ತೆ ಬೇರೆ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿದರು. ಎಲ್ಲ ರೆಡಿಯಾಗಿದೆ. ಇನ್ನು ನನ್ನ ಹ್ಯಾಂಡ್ ಬ್ಯಾಗ್ ಒಂದು ಸಿಕ್ಬಿಟ್ರೆ ಫುಲ್ ಪರ್ಫೆಕ್ಟ್ ಆಗಿಬಿಡುತ್ತೆ. ಮತ್ತು ಎಲ್ಲಿಟ್ಬಿಟ್ಟೆ ನಾನು? ಇನ್ನೊಂದು ರೂಮಲ್ಲಿ ಇದ್ವಲ್ಲ, ಆಗೆಲ್ಲ ಸಾಮಾನು ಚೆನ್ನಾಗಿ ಇಟ್ಕೊಂಡಿದ್ದೆ ಒಂದೇ ಹತ್ರ. ಇಲ್ಲಿಗೆ ಬಂದಮೇಲೆ ಸಾಮಾನೆಲ್ಲ ನಂದು ಬ್ಯಾಗು ಅದು ಇದು ಎಲ್ಲ ಎಲ್ಲೂ ಬೀಳಿಸ್ಬಿಟ್ಟು ಅನ್ನೋದೇ ಗೊತ್ತಾಗ್ತಿಲ್ಲ. ಎಲ್ಲನೂ ಎಲ್ಲೆಲ್ಲಿದೆಯಾ ಎಲ್ಲ ಇಟ್ಕೊಂಡು ಒಂದು ಸೈಡಲ್ಲಿ ಇಟ್ಕೊಳ್ಬೇಕು. ಹೋಗ್ಬೇಕಾದ್ರೆ ಹುಡುಕಿ ಹುಡುಕಿ ಟೈಮ್ ವೇಸ್ಟ್ ಆಗ್ಬಿಡುತ್ತೆ ನಾನು ರೆಡಿ ಆಗೋದಕ್ಕಿಂತ ಹೆಚ್ಚಾಗಿ. ಸೂರ್ಯ ಅವ್ರು ಹೇಳ್ತಾ ಇದ್ರು ಕಾಲ್ ಮಾಡಿಬಿಟ್ಟು, ಇವತ್ತು ಅಡುಗೆ ಸೂಪರಾಗಿತ್ತು, ದೋಸೆ ಎಲ್ಲ ಚೆನ್ನಾಗಿತ್ತು, ನನಗೆ ಹೊಟ್ಟೆ ಹಸಿಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಅನಿಸ್ತಾ ಇತ್ತು ಇನ್ನೊಂದು ದೋಸೆ ತಿನ್ನಬೇಕಿತ್ತು ಅಂತ. ನನಗಂತೂ ಖುಷಿ ಆಯಿತು, ಮಾಡಿದ್ಕೂ ಸಾರ್ಥಕ ಆಯಿತು. ಅತ್ತೆನೂ ಚೆನ್ನಾಗಿತ್ತೆ ಅಂತ ಹೇಳಿದ್ರು, ಆಮೇಲೆ ಮಾವನೂ ಚೆನ್ನಾಗಿದೆ ಅಂತ ಹೇಳಿದ್ರು. ಸೂರ್ಯ ಅವ್ರಿಗಂತೂ ತುಂಬ ಇಷ್ಟ ಆಯ್ತಂತೆ ದೋಸೆ ಮತ್ತು ಸಾಗು. ನಾನು ಏನಾದರೂ ಮಾಡಿದ್ರೆ ಯಾರಾದರೂ ಇಷ್ಟಪಟ್ಬಿಟ್ರೆ ಮಾಡಿದ್ದಕ್ಕೂ ಸಾರ್ಥಕ ಆಗ್ಬಿಡುತ್ತೆ. ನನಗಂತೂ ತುಂಬ ಖುಷಿ ಆಗುತ್ತೆ ಯಾರಾದರೂ ಚೆನ್ನಾಗಿದೆ ಅಂತ. ಮಾಡಿದ್ದಕ್ಕೂ ಸರಿ ಹೋಗುತ್ತೆ, ಚೆನ್ನಾಗಿದೆಯಲ್ಲ, ಮಾಡಿದ್ದು ಏನು ವೇಸ್ಟ್ ಆಗಲಿಲ್ಲ ಅನಿಸುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಸಂಜೆ ಅಡುಗೆಗೆಲ್ಲ ತರಕಾರಿ ಇಲ್ಲ ಅನಿಸುತ್ತೆ. ಏನು ಅಂದರೆ ಏನೂ ಇಲ್ಲ, ಇರೋ ತರಕಾರಿ ಸ್ವಲ್ಪ ಸ್ವಲ್ಪ ತರಕಾರಿ ಇತ್ತು, ಎಲ್ಲನೂ ಕಟ್ ಮಾಡಿ ತರಕಾರಿ ಸಾಗು ಮಾಡಿಬಿಟ್ವಿ. ಈಗ ಸಂಜೆಗೆ ಏನಾದರೂ ಸಾಮಾನೆಲ್ಲ ತರಬೇಕಾಗಿದೆ. ಅತ್ತೆ ಅದಕ್ಕೆ ಹೋಗೋಣ ಬಾ, ತರಕಾರಿ ಇಲ್ಲ ಅಂದರೆ ಆಗೋದಿಲ್ಲ ಅದು ಇದು ಅಂತ ಇದ್ದರು. ಹೋಗ್ತೀನಿ, ತುಂಬ ತರಕಾರಿ ತಗೊಬರೋದ, ಒಂದು ವೀಕಿಗೆ ಆಗಷ್ಟು ತಂದುಬಿಡೋಣ ಅಂತ ಹೇಳ್ತಾಯಿದ್ರು. ಎಲ್ಲೋಯ್ತು ನನ್ನ ಬ್ಯಾಗು? ಓ, ನನ್ನ ಬ್ಯಾಗ್ ಅಲ್ಲಿದೆ. ನಾನು ಎಲ್ಲೆಲ್ಲೋ ಇಟ್ಬಿಟ್ಟು ಮತ್ತೆಲ್ಲ ಹುಡ್ಕಿದ್ರೆ ಅದೆಲ್ಲಿ ಸಿಗುತ್ತೆ? ಥೂ, ಸುಮ್ಮನೆ ಎತ್ತಿ ಒಂದು ಕಡೆ ಇಟ್ಕೊಳ್ಬೇಕಪ್ಪ. ಸದ್ಯಕ್ಕೆ ಇದೊಂದು ಹ್ಯಾಂಡ್ ಬ್ಯಾಗ್ ಸಿಕ್ತು, ನನ್ನ ಡ್ರೆಸ್ಸು ಮ್ಯಾಚ್ ಆಗ್ತಿಲ್ಲ, ಪರವಾಗಿಲ್ಲ. ಇದು ಹುಡುಕ್ತಾ ನಿಂತ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ, ಹೊರಡ್ತೀನಿ. ರುಕ್ಮಿಣಿ, ಟೈಮ್ ಆಯ್ತದ? ಇಲ್ಲ ಅತ್ತೆ, ಬರ್ತಾ ಇದ್ದೀನಿ. ಅತ್ತೆ ಬೇರೆ ಕೂಗ್ತಾ ಇದ್ದಾರೆ, ಬೇಗ ಬೇಗ ಹೊರಟುಡ್ಬೇಕು. ಸಾರಿ ಅತ್ತೆ, ನನ್ನ ಬ್ಯಾಗು ಎಲ್ಲೋ ಅಲ್ಲಿ ಇಟ್ಬಿಟ್ಟಿದ್ದೆ, ಸಿಗ್ಲಿಲ್ಲ. ಹುಡುಕಿ ಹುಡುಕಿ ತುಂಬ ಹೊತ್ತಾಗೋಯ್ತು. ಈ ಬ್ಯಾಗ್ ಇಂದಲೇ ಟೈಮ್ ಆಗ್ಬಿಡ್ತೈತೆ. ಸಾರಿ, ಹೊರಡೋಣ. ಏ ಸಿಕ್ಕಿಲ್ಲ ಬಿಡು ರುಕ್ಮಿಣಿ, ಸಿಕ್ಕಿಲ್ಲ ಬಿಡು. ಏ ಅದಕ್ಕೆ ಅದಕ್ಕೆ ಸಾರಿ ಕೇಳಿ ನೋಡಿ. ಏನೇನು ತಗೊಳ್ಳೋದು? ಬ್ಯಾಗ್ ತರನಾ? ಹೌದಲ್ವ ಅತ್ತೆ, ಬ್ಯಾಗ್ ಬೇರೆ ತಗೋಬೇಕಿತ್ತು ತರಕಾರಿ ಎಲ್ಲ ಹಾಕೊಳ್ಳೋದಕ್ಕೆ, ನಾನು ಮರ್ತೇ ಬಿಟ್ನಲ್ಲ. ಹಾಂ, ತಗೊಬರ್ತೀನಿ ತಾಳಿ. ಯಾವ ಥರ ತಗೊಬರ್ಲಿ ಅತ್ತೆ ಬ್ಯಾಗು? ಸ್ವಲ್ಪ ದೊಡ್ಡದೇ ಇರಲಿ ಅಲ್ವಾ, ಒಂದು ವಾರಕ್ಕಾಗಷ್ಟು ತರಕಾರಿ ಬೇಕು ಅಂತ ಹೇಳಿದ್ರಿ. ರುಕ್ಮಿಣಿ ಸುಮಾರಾಗಿರೋದ ಒಂದೆರಡು ತಗೋಬೋಗು, ಒಂದೆರಡು ಮೂರು ತಗೋಬಾ. ಏನಾದ್ರು ತರಕಾರಿ ಜಾಸ್ತಿ ಅಂದರೆ ಎರಡು ಕಡೆ ಇಟ್ಕೊಬರಕಾಯ್ತದೆ. ಆಮೇಲೆ ಒಬ್ರಿಗೆ ಇಟ್ಕೊಂಡ್ರೆ ಕಷ್ಟ, ತೂಕ ಆಯ್ತದೆ, ಅಷ್ಟು ಇಟ್ಕೊಳಕ್ಕಾಯ್ತಿಲ್ಲ ಅದಕ್ಕೆ. ಇಲ್ಲ ಸೂರ್ಯ ಹೇಳ್ತಿದ್ದೆ ಆಟೋ ಗಿಟದಲ್ಲಿ ಹೋಗಿ ಅಂತ, ಆಟೋದಲ್ಲಿ ಹೋಗೋದಾ? ಆಮೇಲೆ ಬಿಸಿಲು ಬೇರೆಯಾ, ನಿಂಗೆ ನಡೆಯೋಕ್ಕಾಗ್ತದೋ ಇಲ್ವೋ? ಅಯ್ಯೋ ಇಲ್ಲ ಬನ್ನಿ ಅತ್ತೆ. ಅಲ್ಲ ಯಾಕೆ ಆಟೋದಲ್ಲಿ ಬೇರೆ ಏನು ಮಾಡೋದಕ್ಕೆ, ವಾಕ್ ಮಾಡ್ಕೊಂಡಂಗೆ ಮಾತಾಡ್ಕೊಂಡು ಹೋದಂಗಾಗುತ್ತೆ, ಬನ್ನಿ ನಡ್ಕೊಂಡೇ ಹೋಗೋಣಂತೆ. ಅದು ಬೇರೆ ಆಟೋದಲ್ಲಿ ಏನು ಅಲ್ವಾ? ಇಲ್ಲ ಸೂರ್ಯ ಇದ್ದಾಗ ನಾನು ಮಾವನು ನಡ್ಕೊಂಡೇ ಹೋಯ್ತಿದ್ದು, ನೀನಿದೆಯಲ್ಲ ಅಂತ. ಇಲ್ಲ ಬನ್ನಿ ಅತ್ತೆ, ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ನಡ್ಕೊ ಹೋಗೋಣ ಬನ್ನಿ. ಇರಿ ಬ್ಯಾಗ್ ತೊಗೊಬರ್ತೀನಿ ನಾನು. ಇಲ್ಲ ಬಾ, ನಾನು ತಗೊಬರ್ತೀನಿ. ಇಲ್ಲ ಇರಿ ಅತ್ತೆ, ಅಲ್ಲಿ ಕಿಚನಲ್ಲಿ ಡ್ರಾಯರಲ್ಲಿ ಇಟ್ಟಿದ್ರಿ ಅಲ್ವಾ, ನೋಡಿದ್ದೀನಿ, ಅಲ್ಲೇ ಹೋಗಿ ತಗೊಬರ್ತೀನಿ ತಾಳಿ. ಭಾರಿ ಒಳ್ಳೆ ಹೆಣ್ಣು ನೋಡಿ, ಹೆಂಗೂ ಒಂದು ಅಂಕಕ್ಕೆ ಎಂತ್ಕೊಂಡು ಹೆಂಗೆ ನೆಗ್ನೆಗಾಡ್ಕೊಂಡಿದ್ದದು. ತೂ ಎಲ್ಲನೂ ಹಾಳು ಮಾಡ್ಬಿಟ್ಟು ನಂದಿನಿ ಬಂದ್ಬಿಟ್ಟು ಹಾಳು ಮಾಡ್ತಾ. ಸುಮ್ಮನೆ ನೆಮ್ಮದಿಗೆ ಇರಕ್ಕೆ ಬಿಡಕ್ಕಿಲ್ಲ ಅಂತಾರೆ. ದೇವರು ಎಲ್ಲನೂ ಕೊಟ್ಬಿಟ್ಟು ಏನಾರು ಒಂದು ಕಿತ್ಕೊತಾನೆ ಅಂತಾರಲ್ಲ. ಈಗ ಆರಾಮಾಗಿ ನೆಮ್ಮದಿಯಾಗಿರೋ ಟೈಮಲ್ಲಿ ಅವಳು ಬಂದು ಒಕ್ಕರಿಸ್ಕೊಂಡು ಏನು ಮಾಡೋಕ್ಕಾಗಿಲ್ಲ, ದೇವ್ರು ಮಾಡ್ದಂಗೆ. ದೇವ್ರು ಹೆಂಗೆ ನಡೆಸ್ತಾನೆ ಹಂಗೆ ನಡ್ಕೊ ಹೋಗ್ಬೇಕು. ಸುಮ್ಮನೆ ಯೋಚನೆ ಮಾಡಿ ಯೋಚನೆ ಮಾಡಿ ಸುಮ್ಮನೆ ಆರೋಗ್ಯನೆಲ್ಲ ಹಾಳು ಮಾಡ್ಕೊಳ್ಳೋದೆಲ್ಲ ವೇಸ್ಟು. ಸುಮ್ಮನೆ ಸೂರ್ಯನೂ ಹೆಚ್ಚು ನೋಡ್ಕೊಂಡು ಅವ್ನಿಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಸಾಕಾಗೋಗವನೆ. ಕೆಲಸ ಅದೇ, ಉಣ್ಣಾಕದೆ ತಿನ್ನಕದೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟದೆ. ಸುಮ್ಮನೆ ನಾವು ಮನೇಲಿ ಏನಾದ್ರು ಮಾತಾಡಿದ್ರೆ ಅವ್ನಿಗೂ ಬೇಜಾರಾಯ್ತದೆ. ಕಷ್ಟಪಟ್ಟು ದುಡ್ಕೊಬತ್ತಾನೆ, ರಾತ್ರಿ ಹೊತ್ತು ನೆಮ್ಮದಿ ಇಲ್ದಾನೆ ಹಂಗೆ ಇರೋಕ್ಕಾಗದ? ಒಂದು ಗಳಿಗಾರು ನೆಮ್ಮದಿ ಬೇಡವಾ ಅವ್ನಿಗೆ? ಕಷ್ಟಪಟ್ಟು ದುಡ್ದವನಿಗೆ ನೆಮ್ಮದಿಯಾಗಿರಲಿ. ಸುಮ್ಮನೆ ನಾವು ಏನು ಮಾತಾಡೋಕೆ ಹೋಗ್ಬಾರ್ದು. ಸುಮ್ಮನೆ ಸೂರಿಗೆ ಬೇಜಾರಾಯ್ತದೆ. ಸುಮ್ಮನೆ ಈಗಲಿಂದ ಅವ್ನು ಕೊರ್ಗಿ ಕೊರ್ಗಿ ಎಲ್ಲ ಸಾಕಾಗೋಗೋದಲ್ಲ. ಇನ್ನೊಂದ್ಸರಿ ನಂಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ ಸೂರಿಗೆ. ಏನೋ ಇನ್ನು ಕೊನೆಗಾರುವೆ ದೇವರು ಒಂದು ಒಳ್ಳೆ ಹೆಂಡ್ತಿ ಕೊಟ್ಟನಲ್ಲ ಆ ಸೂರಿಗೆ, ಒಂದು ಒಳ್ಳೆ ಹೆಂಡ್ತಿ ಆಯ್ತಲ್ಲ. ರುಕ್ಮಿಣಿ ಮಾತ್ರ ಒಂದ್ಕ ಕೆಲಸ ಚೆನ್ನಾಗಿ ಹೋಯ್ತಾಳೆ ಕಣಪ್ಪ. ಬೇರೆಯವರಾಗಿದ್ರೆ ಹೆಂಗೆ ಆಡೋರು, ಜಂಬ ಆಡೋರು. ಕೆಲಸ ಎಲ್ಲ ಮಾಡಿಬಿಟ್ಟು ಬಿಟ್ಬಿಟ್ಟು ಬಂದದೆ ನಮಗೋಸ್ಕರ. ಆ ಕೆಲಸಕ್ಕೆಲ್ಲ ಸೇರ್ಕೊಂಡಿದ್ಲು, ಕೈ ತುಂಬ ಸಂಬಳ ಬರ್ತದೆ ರುಕ್ಮಿಣಿಗೆ. ಆದ್ರೂ ಬೇರೆಯವ್ರಾದ್ರೆ ದುರಂಕಾರ ಆಡೋರು. ಹಿಂಗೆ ಹೊಂದ್ಕೊಂಡು ಕೆಲ್ಸ್ಕೊಂಡು ಹಿಂಗೆ ಬಾಳ್ಕೊ ಹೋಯ್ತಿದ್ದಳು. ಯಾವತ್ತೂ ಮೋಸ ಮಾಡಬಾರ್ದು ಕಣಪ್ಪ. ಅವ್ರ ಅಪ್ಪ ಒಂದು ಬಿಟ್ಬಿಟ್ಟು ಬಂದವಳೆ, ನಾವು ಒಂಥರ ತಾಯಿ ಥರ ನೋಡ್ಕೋಬೇಕು ನಾನು. ಮತ್ತೆ ನೋಡಿ ಅತ್ತೆ, ಈ ಬ್ಯಾಗ್ ಸಾಕಲ್ವಾ? ಇದ್ರೊಳಗಡೆ ಎರಡು ಬ್ಯಾಗ್ ಫೋಲ್ಡ್ ಮಾಡಿ ಹಾಕಿದ್ದೀನಿ, ಸಾಕಲ್ವಾ ಅತ್ತೆ? ಸಾಕು ಬಿಡು ರುಕ್ಮಿಣಿ, ಕೊಡೋ ಬ್ಯಾಗ ಇಟ್ಕೊತೀನಿ ನಾನು. ಒಂದು ಬ್ಯಾಗ್ ನೀನು ಇಟ್ಕೊಬಾ, ಹ್ಯಾಂಡ್ ಬ್ಯಾಗ. ಇಲ್ಲ ಬಿಡಿ ಅತ್ತೆ, ನಾನು ಇಟ್ಕೊ ಬರ್ತೀನಿ ಬನ್ನಿ. ಇಲ್ಲ ಐತಾ ಕೊಡಿಲಿ ನೀನು, ನಾನು ಇಟ್ಕೊ ಬರ್ತೀನಿ ಕೊಡಿಲಿ. ನಡಿ ರುಕ್ಮಿಣಿ, ಒತ್ತಾಯ್ತದೆ, ಹೊರಡದ ನಡಿ. ಬೇಗ ಬೇಗ ತಂದ್ಬಿಡಕೈತದೆ. ಸಂಜೆಗೆ ಅಡುಗೆ ಏನು ಮಾಡಿಲ್ಲ, ಏನಾದ್ರು ಮಾಡ್ಕೊಳ್ಳೋದ. ಹಾಂ ಸರಿ ಅತ್ತೆ, ಏನು ಮಾಡಬೇಕು ಅಂತ ಹೇಳ್ಬಿಡಿ, ಹಾಗೆ ಹೇಗೆ ಮಾಡಬೇಕು ಅಂತ ಹೇಳ್ಬಿಡಿ, ನಾನು ಮಾಡ್ಕೊಡ್ತೀನಂತೆ. ಇಲ್ಲ ನಡಿ, ಬಂದು ನಾನು ಮಾಡ್ಕೊಡ್ತೀನಿ. ನೀನು ಯಾಕೆ ಅಷ್ಟು ಕಷ್ಟ ತಗೊಂಡು? ಅದು ಅಲ್ದೇ ಗಂಗಾ ಬೇರೆ ಇಲ್ಲ. ನೀನು ಬೇರೆ ಒಂದು ವಾರ ಬೇರೆ ರಜೆ ಕೊಟ್ಟು ಕೂರಿಸಿದಿ, ಒಂದು ಎರಡು ದಿನ ಕೊಟ್ಟಿದ್ರೆ ಆಯ್ತಿತ್ತು. ಅವಳಿಗೂ ಏನು ಅರ್ಜೆಂಟ್ ಆಗಿದ್ರೆ ಕೊಡೋದ, ಅವಳಿಗೂ ಏನು ಅರ್ಜೆಂಟ್ ಇದ್ದಿಲ್ವಂತೆ, ಒಂದು ಎರಡು ದಿನ ಕೊಟ್ಟಿದ್ರೆ ಆಯ್ತಿರ್ಲಿಲ್ವಾ? ಬಿಡಿ ಅತ್ತೆ, ಪರವಾಗಿಲ್ಲ. ನಾನು ನಿಮ್ಮ ಮನೆಗೆ ಬಂದಾಗಲಿಂದ ಅವ್ರು ಜಸ್ಟ್ ರಜೆನೇ ತಗೊಂಡಿಲ್ಲ, ಕೆಲವೊಂದು ದಿನ ಎರಡು ದಿನ ತಗೊಂಡಿದ್ದಾರೆ ಅಷ್ಟೇ ಅಲ್ವಾ? ಬಿಡಿ ಪರವಾಗಿಲ್ಲ, ಅವರು ಒಂದು ಸ್ವಲ್ಪ ದಿನ ಮನೇಲಿದ್ದು ರೆಸ್ಟ್ ಮಾಡಿ ಬರಲಿ. ಮನೆ ಕೆಲಸ ಅಲ್ವಾ, ನಾವು ಮಾಡ್ಕೊಳ್ಳೋಣ ಬನ್ನಿ. ಇಲ್ಲ ನಾನು ಮಾಡ್ಕೊತೀನಿ ಬಿಡಿ, ನಾನು ಮನೇಲೇನು ಕಡ್ದು ಕಟ್ಟಿ ಆಗ್ತಿದ್ನಾ? ಹೊರಡದ ರುಕ್ಮಿಣಿ? ಹಾಂ ಸರಿ ಅತ್ತೆ, ಬನ್ನಿ ಹೊರಡೋಣ, ಮತ್ತೆ ಟೈಮ್ ಆಗುತ್ತೆ. ಅತ್ತೆ, ಇಲ್ಲೇ ತರಕಾರಿ ಅಂಗಡಿ ಇದೆಯಲ್ಲ, ಇಲ್ಲಿ ತರಕಾರಿ ತಗೊಳ್ಳೋಣವಾ? ಏ ಬೇಡ ರುಕ್ಮಿಣಿ ಬಾ, ಇದು ಹೊಸಿ ರೇಟ್ ಹೇಳಕ್ಕಿಲ್ಲ ಬಣ್ಣ, ಬಾರಿ ರೇಟ್ ಹೇಳ್ತಾರೆ, ಬಾ ಬೇಡ ಮುಂದೆ ತಗೊಳ್ಳೋದ. ಹೌದಾ, ಸರಿ ನಡೀರಿ ಹೋಗೋಣ. ಈರುಳ್ಳಿ ಎಷ್ಟು?
ಅಕ್ಕ, 100 ರೂಪಾಯಿ 2 ಕೆಜಿ ಕನಕ ಈರುಳ್ಳಿ.
ಅಲ್ಲ ಕಣಪ್ಪ, 2.5 ಕೆಜಿ ಮಾಡ್ಕೊಂಡು ಕೊಡಪ್ಪ.
ಏ, ಇಲ್ಲ ಕನಕ, ಈರುಳ್ಳಿ ರೇಟ್ ಜಾಸ್ತಿ ಆಗ್ಬಿಡುತ್ತೆ ಕನಕ. 1.5 ಕೆಜಿ ಇತ್ತು, ಈಗ 2 ಕೆಜಿ ಆಗಿರೋದು.
ಓ ಏನಾರು ಆಗ್ಲಿ ಬಿಡಪ್ಪ, ಪದೇ ಪದೇ ನಿನ್ನ ಅಂಗಡಿಗೆ ಬರ್ತೀವಲ್ಲ, ಅದಕ್ಕೆ ರೇಟ್ ಏನು ಕಡಿಮೆ ಮಾಡೋಕ್ಕಿಲ್ಲ. ದಿನ ಬರೋ ಗಿರಾಕಿ ಅಂದ್ಬಿಟ್ಟು ಕಡಿಮೆ ಯಾರು ಮಾಡಿಯಾ?
ಅಕ್ಕ ಇಲ್ಲ, ನೀವು ನಮ್ಮ ಅಂಗಡಿ ಗಿರಾಕಿ ಅಲ್ವಾ, ಅದಕ್ಕೆ ನಾವು ನಿಮ್ಗೆ 2 ಕೆಜಿ ಮಾಡಿರೋದು. ಬೇರೆಯವ್ರು ಯಾರು ಹೊಸಬರಾಗಿದ್ರೆ 1.5 ಕೆಜಿನೇ ಮಾಡೋವು.
ಹಾಂ ಸರಿ ಹಾಕಪ್ಪ, 100 ರೂಪಾಯಿ 2 ಕೆಜಿ ಈರುಳ್ಳಿ. ರುಕ್ಮಿಣಿ, ಇನ್ನೇನು ಮಾಡ್ಕೊಳ್ಳೋದು, ಇನ್ನೇನು ಬೇಕು ನೋಡಿ ಅತ್ತೆ, ಮತ್ತೇನು ತಗೊಳ್ಳೋಣ? ಟೊಮೆಟೊ ಬೇಕಿತ್ತು, ಟೊಮೆಟೊ ತಗೊಳ್ಳಿ. ಎಷ್ಟು ಬೇಕು? ಒಂದು ವೀಕ್ಗೆ 2 ಕೆಜಿ ಬೇಕಾ? 2 ಕೆಜಿ ತಗೊಳ್ಳೋದಾ ಟೊಮೆಟೊ? ಒಂದು 2 ಕೆಜಿ ತಗೊಳ್ಳೋದಾ? ಬೇಕಾದರೆ ಬೇಕಾದ್ರೆ ಸೂರಿಕಲ್ ತರ್ಸೋದ, ಹಾಳಾಗ್ಬಿಡ್ತದೆ. ಹಾಂ ಸರಿ ಅತ್ತೆ, ಹಾಗೆ ಮಾಡಿ. ಒಂದು 2 ಕೆಜಿ ಟೊಮೆಟೊ. ಮತ್ತೆ ಸೌತೆಕಾಯಿ ತಗೊಳ್ಳಿ, ಮಧ್ಯಾಹ್ನಕ್ಕೆ ಸಂಜೆ ಈವ್ನಿಂಗ್ ಏನಾದ್ರೂ ತಿನ್ನೋಕ್ಕಾಗುತ್ತೆ, ಸೌತೆಕಾಯಿ ತಗೊಳ್ಳಿ. ಸೌತೆಕಾಯಿ ಎಷ್ಟಪ್ಪ 1 ಕೆಜಿ?
ಅಕ್ಕ, 30 ರೂಪಾಯಿ.
30 ರೂಪಾಯಿ. ಹ್ಞೂ ಸರಿ, ಒಂದು 2 ಕೆಜಿ ಕೊಡು ಸೌತೆಕಾಯಿ. ಆಮೇಲೆ ಹೂಕೋಸು ಬೇಕವ? ಹ್ಞೂ ಅತ್ತೆ ತಗೊಳ್ಳಿ, ಒಂದು ಒಂದು ತಗೊಳ್ಳಿ ಸಾಕಲ್ವಾ? ಅಪ್ಪ, ಒಂದು ಹೂಕೋಸು ಕೊಡು. ಆಮೇಲೆ ಅದು ಗೆಡ್ಡೆಕೋಸು, ಆಮೇಲೆ ಆಲೂಗಡ್ಡೆ ಎಷ್ಟಪ್ಪ?
ಅಕ್ಕ, 50 ರೂಪಾಯಿ ಕಣಕ್ಕ.
50 ರೂಪಾಯಿ? ಹ್ಞೂ, ಸರಿ ಕೊಡಪ್ಪ. ಇನ್ನೇನು ಹಸಿಕಾಯಿಗಳು ಏನೂ ಇಲ್ವಾ? ಅದೇ ತೊಗರಿಕಾಯಿ, ಅಲಸಂದೆಕಾಯಿ, ಅವರೆಕಾಯಿ ಅವೇನು ಮಡಗಿಲ್ವಾ?
ಅಕ್ಕ, ಇಲ್ಲ, ಇಲ್ಲಿ ಹಸಿಕಾಯಿ ಅದೇನು ಮುಡಿಗಿಲ್ಲ ಕಣಕ್ಕ.
ಹ್ಞೂ ಸರಿ, ಅಷ್ಟು ಕೊಡಪ್ಪ ಸಾಕು. ಇನ್ನೇನು ಬೆಂಡೆಕಾಯಿ ಏನಾದ್ರು ಬೇಕಾ? ಬೆಂಡೆಕಾಯಿ ಏನು ಮಾಡ್ಕೊಳ್ಳೋಣ ಅತ್ತೆ? ಹಾಗೆ ಪಲ್ಯ ಮಾಡ್ಕೊಳ್ಳೋಣವಾ ಇಲ್ಲ ಗೊಜ್ಜು ಮಾಡ್ಕೊಳ್ಳೋಣವಾ? ಏನು ಮಾಡ್ಕೊಳ್ಳೋದು? ಹಂಗೆ ಪಲ್ಯನೇ ಮಾಡ್ಕೊಳ್ಳೋದು ತಗೋ, ಚಪಾತಿಗೆ ಚೆನ್ನಾಗಿರ್ತದೆ ಅಲ್ವಾ? ಹೌದು, ಜಾಸ್ತಿ ಮಸಾಲ ತಿನ್ನಲೂಬಾರ್ದಲ್ವಾ? ಹ್ಞೂ ಸಾಕು, ತಗೊಳ್ಳಿ ಬೇಕಾದರೆ 1 ಕೆಜಿ ಅಷ್ಟು. 1 ಕೆಜಿ ಬೆಂಡೆಕಾಯಿ ಕೊಟ್ಬಿಡಪ್ಪ, ಒಂದು ಹೂಕೋಸು ಕೊಟ್ಬಿಡು, ಹಾಗೆ ಒಂದು 1 ಕೆಜಿ ಹೀರೆಕಾಯಿ ಅಷ್ಟು ಕೊಟ್ಬಿಡಪ್ಪ. ಇನ್ನೇನು ಇನ್ನೇನು ಇಲ್ಲ ಅಲ್ವಾ ಇಲ್ಲಿ?
ನೋಡ್ತಾ ಇದ್ದೀರಲ್ಲ ಅಕ್ಕ, ಅಷ್ಟೇ. ಈ ವಾರ ತಂದಿಲ್ಲ ಅಷ್ಟು ತರಕಾರಿಗಳ. ಇಷ್ಟೇ ನಾವು ಊರಿಗೆ ಹೋಗ್ಬೇಕಾಯ್ತು, ಇವನ್ನ ಖಾಲಿ ಮಾಡ್ಕೊಬಿಡೋದು ಅಂದ್ಬಿಟ್ಟು ಜಾಸ್ತಿನೂ ಹಾಕಿಲ್ಲ. ಆಮೇಲೆ ಕಾಯಿಗೆ ಉಳ್ಕೊಬಿಟ್ರೆ ಅವನ್ನೆಲ್ಲ ಮಡಿಕಟ್ರೆ ಅಲ್ಲಿಂದ ಬರಗಂಟ ಹಾಳಾಗ್ಬಿಡ್ತದೆ ಅಂದ್ಬಿಟ್ಟು.
ಹ್ಞೂ ಸರಿ ಸರಿ ಕಂತಕೋ. ಹ್ಞೂ ಸರಿ, ಅಷ್ಟು ಹೇಳಿನಲ್ಲಪ್ಪ, ಅದೆಲ್ಲ ಹಾಕ್ಬಿಡಪ್ಪ. ಅತ್ತೆ, ಇಲ್ಲಿ ತರಕಾರಿ ತುಂಬ ಫ್ರೆಶ್ ಆಗಿದೆ ನೋಡಿ, ಕೇಳ್ತಿದ್ರಲ್ಲ, ತೊಗರಿಕಾಯಿ ಮತ್ತು ಅವರೆಕಾಯಿ, ಅಲಸಂದೆಕಾಯಿ ಎಲ್ಲ ಇಲ್ಲೇ ಇಟ್ಟಿದ್ದಾರೆ ನೋಡಿ, ಯಾವ್ದು ಬೇಕು ತಗೊಳ್ಳಿ. ತಾಳು ರುಕ್ಮಿಣಿ, ಇಲ್ಲಿ ಯಾರು ಕಾಣ್ತಾನೆ ಇಲ್ವಲ್ಲ ಅಪ್ಪ?
ಏನು ಬೇಕು?
1 ಕೆಜಿ ತೊಗರಿಕಾಯಿ, 1 ಕೆಜಿ ಅವರೆಕಾಯಿ, ಆಮೇಲೆ 1 ಕೆಜಿ ಅಲಸಂದೆಕಾಯಿ ಕೊಟ್ಟು ಚೆನ್ನಾಗಿರೋ ಕೊಡಿ. ಹಂಗೆ ಒಂದು ಅರ್ಧ ಕೆಜಿ ಬದನೆಕಾಯಿ. ಸಿಹಿಗೆಣಸು ಎಷ್ಟು?
ಕೆಜಿ 50.
ಕೊಡಿ, 1 ಕೆಜಿ ಕೊಡಿ. ಮತ್ತೆ ಏನು ಮಾಡೋದಕ್ಕೆ ಸ್ವೀಟ್ ಗೆಣಸು? ಅದರಲ್ಲಿ ಏನು ರೆಸಿಪಿ ಮಾಡೋಕ್ಕಾಗೋದಿಲ್ವಲ್ಲ. ಇಲ್ಲ ಕಣ್ ರುಕ್ಮಿಣಿ, ಪಾಯಸ ಮಾಡಿಬಿಟ್ಟು ಹಂಗೆ ಬೇಯಾಕ್ಬಿಟ್ಟು ತಿಂದರೆ ಭಾರಿ ಚೆನ್ನಾಗಿರ್ತದೆ, ಸುಮ್ಮನಿರು, ತಿನ್ನುವಂತೆ ಮಾಡ್ಕೊಟ್ಟನು. ಹಾಂ ಸರಿ ಅತ್ತೆ.
ಇನ್ನೇನು ಬೇಕು?
ಅತ್ತೆ, ನಿಂಬೆಹಣ್ಣು ತಗೊಳ್ಳಿ, ನಿಂಬೆಹಣ್ಣು ಬೇಕಾಗುತ್ತಲ್ಲ ಜ್ಯೂಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಹಾಂ, ನಿಂಬೆಹಣ್ಣು ಎಷ್ಟು?
5 ರೂಪಾಯಿ ಒಂದು. ಎಷ್ಟು ಬೇಕು?
ಒಂದು 10 ಕೊಟ್ಬಿಡಿ. ಆಮೇಲೆ ಇನ್ನೇನಿದಾವ್ದು ತರಕಾರಿ? ಇದೆಷ್ಟು? ದಪ್ಪ ಮೆಣಸಿಕಾಯಿ ಎಷ್ಟು?
ಅದು ಕೆಜಿ 40.
ಒಂದು ಅರ್ಧ ಕೆಜಿ ಕೊಟ್ಬಿಡಿ. ಆಮೇಲೆ ಮೆಣಸಿಕಾಯಿ ಕೊಟ್ಬಿಡಿ, ಒಂದು ಅರ್ಧ ಕೆಜಿ ಮೆಣಸಿಕಾಯಿ. ಅತ್ತೆ, ಸಿಕ್ಕಾಪಟ್ಟೆ ಫ್ರೆಶ್ ಆಗಿದೆ ಎಲ್ಲ ತರಕಾರಿ ಎಲ್ಲ, ಸಖತ್ತಾಗಿದೆ ಅತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ಚೆನ್ನಾಗಿ ಪಲ್ಯ ಮಾಡ್ಕೊಂಡು ತಿನ್ಕೊಬಿಟ್ರೆ ಸೂಪರಾಗಿರುತ್ತೆ. ನೀನು ಹೇಳಂಗೆ ರುಕ್ಮಿಣಿ, ಸೊಪ್ಪು ತರಕಾರಿ ಎಲ್ಲ ಚೆನ್ನಾಗಿದೆ ಅಂತಾನೆ ಸೊಪ್ಪು ತಗೋಬೇಕಿತ್ತು, ಆಮೇಲೆ ಹಣ್ಣುಗಳು ತಗೋಬೇಕಲ್ಲ. ಹ್ಞೂ ಅತ್ತೆ, ಫ್ರೂಟ್ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಎಲ್ಲ ತರಕಾರಿ ಖಾಲಿ ಆಗಿಬಿಟ್ಟಿದೆ. ನೀವು ಒಂದು ವಾರಕ್ಕಾಗಲ್ವ ತರ್ತಾ ಇದ್ದಿದ್ದು? ಒಂದು ವಾರ ಹಾಗೆ ಒಂದು 3 ಡೇಸ್ ಎಕ್ಸ್ಟ್ರಾನೇ ಆಗೋಯ್ತು. ನಾವು ನಾಳೆ ತಗೊಬರೋಣ ನಾಳೆ ತಗೊಬರೋಣ ಅಂತ ತರಲೇ ಇಲ್ಲ. ಇರೋದ್ರಲ್ಲ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ವಲ್ಲ, ಅದಕ್ಕೆ ಅಲ್ಲಿ ಏನೂ ಇಲ್ಲ ಅತ್ತೆ. ಹ್ಞೂ ಸರಿ ಬಿಡು, ತಗೊಳಕಾಯ್ತದೆ, ಅದಕ್ಕೇನತ್ತೆ.
ಹೇಳಿ, ತರಕಾರಿ ಎಲ್ಲ ಪ್ಯಾಕ್ ಆಯಿತು, ಈಗ ಹಣ್ಣೇನು ಬೇಕು?
ಒಂದು 3 ಕೆಜಿ ಬಾಳೆಹಣ್ಣು ಕೊಡಿ. ಆಮೇಲೆ ಒಂದೆರಡು ಕೆಜಿ ಕಿತ್ತಳೆಹಣ್ಣು, ಒಂದೆರಡು ಕೆಜಿ ಸೇಬು, 2 ಕೆಜಿ ದಾಳಿಂಬೆ ಕೊಡಿ. ಅತ್ತೆ, ಸಾಕಾಗುತ್ತಾ ಅಷ್ಟು ಒಂದು ವೀಕ್ಗೆ? ಆಮೇಲೆ ನಂದಿನಿಯವ್ರಿಗೂ ಕೊಡಬೇಕಲ್ಲ ಅತ್ತೆ. ಓ, ನಾನು ಮೊದಲು ಹೆಂಗೆ ತಗೋದಿದ್ದು ಹಂಗೆ ತಗೊಬಿಡ್ತಾವನೆ ಅಂತಾನೆ ಅಲ್ವಾ? ತಡ ರುಕ್ಮಿಣಿ, ಎಲ್ಲ ಇನ್ನೊಂದು ಕೆಜಿ ಹಾಕ್ಬಿಡಿ. ಬಾಳೆಹಣ್ಣು ಇನ್ನೊಂದು ಕೆಜಿ ಹಾಕಿ, 3 ಕೆಜಿ ಹೇಳಿದ್ದಲ್ವಾ, 4 ಕೆಜಿ ಹಾಕಿ, ಸೇಬು ಒಂದು 3 ಕೆಜಿ ಹಾಕಿ, ದಾಳಿಂಬೆ ಒಂದು 3 ಕೆಜಿ, ಕಿತ್ತಳೆಹಣ್ಣು ಒಂದು 3 ಕೆಜಿ. ಅತ್ತೆ, ಮಾವನಿಗೆ ಪಪಾಯ ಬೇಕಲ್ಲ, ಪಪಾಯ ತಗೊಳ್ಳಿ. 2 ಕೆಜಿ ಪರಂಗಿ ಕೊಟ್ಬಿಡಪ್ಪ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.